ಇವತ್ತು ಕೆಲವು ವಿಚಾರಗಳನ್ನು ಸನ್ಮಾನ್ಯ ಅಮಿತ್ ಶಾಜಿಯವರು ಮಾತಾಡಿದ್ದಾರೆ. ಅದನ್ನು ಅವ್ರು ಯಾವ ರೀತಿ ಕುಳಿತುಕೊಂಡು ಚರ್ಚೆ ಮಾಡ್ತಾರೋ ಗೊತ್ತಿಲ್ಲ. ಅವರು ನಿಮ್ಮ ಕೆಲಸನ, ನಿಮ್ಮ ಇದನ್ನು ನಿಮ್ಮ ಮನೇಲಿ ಕೂರಿಸೋಲ್ಲ, ನಿಮ್ಮ ಕೆಲಸ, ನಿಮ್ಮ ಸರ್ವೀಸನ್ನು ನಾವು ಉಪಯೋಗಿಸ್ಕೋತೀವಿ. ಅದನ್ನ ಯಾವ ರೀತಿ ಉಪಯೋಗಿಸ್ಕೋತೀವಿ ಅನ್ನೋದು ನಿಮ್ಗೆ ಇಷ್ಟ ಎಲ್ಲ ತಿಳಿಸ್ತೀವಿ. ದಯಮಾಡಿ ನೀವು ಆಕ್ಟಿವ್ ಆಗಿ ಹೆಂಗಿದ್ದೀರೋ ಅದೇ ರೀತಿ ಇರಬೇಕು. ನೀವು ರಾಜ್ಯಕ್ಕೋಸ್ಕರವಾಗಿ, ರಾಷ್ಟ್ರದ ಇವತ್ತಿನ ಒಂದು ಅಭ್ಯುದಯಕ್ಕೋಸ್ಕರವಾಗಿ ನರೇಂದ್ರ ಮೋದಿ ಅವ್ರ ಕೈ ಬಲಪಡಿಸ್ಬೇಕು ಅನ್ನೋ ಮಾತನ್ನ ಸೂಚನೆ ಕೊಟ್ಟಿದ್ದಾರೆ. ಅದರಂತೆ ನಾವು ನಡ್ಕೊಳ್ತೀವಿ.
ಸರ್, ಈಗ
ಸರ್, ಈಗ ಇನ್ನೊಂದು
ಒಂದಷ್ಟು ಅಸಮಾಧಾನಗಳಿತ್ತು ಅಂದ್ರೆ ಆ, ಆಯ್ಕೆ
ತುಮಕೂರು ಲೋಕಸಭಾ ಚುನಾವಣೆ
ಚುನಾವಣೆ ನಿಮಗೆ ಹಿನ್ನಡೆ ಆಗ್ಲಿಕ್ಕೆ ರಾಜಿ ಮಾಡ್ಕೊಂಡಿದ್ರು ಅಂತ ತಮ್ಮ
ಆಯ್ಕೆಯ ಮೇಲೆ ನಿಮ್ಮ.
ಒಂದು ಅದೆಲ್ಲವೂ ಕೂಡ ಅವ್ರಿಗೆ ಗೊತ್ತಿದೆ, ಯಾವ್ಯಾವ್ದು ಏನೇನಾಯ್ತು, ಎತ್ತೆತ್ತಾಯ್ತು, ಹೆಂಗ್ ಹೆಂಗ್ ನಡೀತು.
ವಿರುದ್ಧ ಮಾಡಿದ್ರು ಅಂತ.
ನನಗಿನ್ನ ಚೆನ್ನಾಗೇ ಒಬ್ಬರು ರಾಷ್ಟ್ರದ ಗೃಹ ಮಂತ್ರಿಗಳು ಕೆಲವು ವಿಚಾರಗಳನ್ನೇ ಮಾತ್ರ ಹೇಳಕ್ಕಾಗೋದಿಲ್ಲ ನಾನು. ಅದು ಅವ್ರು ನನಗೆ ಹೇಳಿದ್ದು ಪ್ರಾಯಶಃ ಒಬ್ಬ ನಿಷ್ಠಾವಂತನಿಗೆ ದೊಡ್ಡವರು ವರಿಷ್ಠ ಮಾತನ್ನ ಕೇಳಿದ್ರೆ ಅವ್ರು ಯಾವ ರೀತಿ ಅದನ್ನು ಅರ್ಥ ಮಾಡ್ಕೊಂಡಿದ್ದಾರೆ ಅನ್ನೋದಕ್ಕೆ ನನ್ನ ಸೋಲು, ನನಗೆ ಅವ್ರು ಕೊಟ್ಟಂಥ ಕೆಲವು ಉದಾಹರಣೆಗಳು ನಾನೇ ವಿಸ್ಮಯ ಆದೆ. ಆದ್ದರಿಂದ ನಾನು ನಮ್ಮ ಪಕ್ಷದ ಹೈಕಮಾಂಡ್ಗೆ, ವಿಶೇಷವಾಗಿ ನಮ್ಮೆಲ್ಲರ ನಾಯಕರಾದ ಅಮಿತ್ ಶಾಜಿ ಅವರಿಗೆ, ನಡ್ಡಾ, ನಾನು ಅಮಿತ್ ಶಾ ಅವರಿಗೆ ಅಭಿನಂದನೆಯನ್ನು, ಕೃತಜ್ಞತೆಯನ್ನು ಸಮರ್ಪಣೆ ಮಾಡ್ತೀನಿ.